ಎಲ್ಲರಿಗೂ ನಮಸ್ಕಾರ. ನಾನು ಸುಮಾ ಬೆಳಗೆರೆ, ಲೇಖಕಿ. ಇದುವರೆಗೆ ನಾನು 45 ಕಾದಂಬರಿ, 4 ಮಕ್ಕಳ ಕಥಾ ಸಂಕಲನ, 2 ಪ್ರವಾಸ ಕಥನ, 2 ಕಥಾ ಸಂಕಲನ, 2 ಕವನ ಸಂಕಲನ, ಹಾಸ್ಯ, ವಿಡಂಬನೆ ಎಲ್ಲ ಬರೆದಿದ್ದೀನಿ. ಎಲ್ಲ ಸಹ ಪ್ರಕಟಣೆಗೊಂಡಿದೆ. ಇನ್ನು ನನ್ನ ಇತರೆ ಹವ್ಯಾಸಗಳು ಅಂತಂದರೆ ದೊಡ್ಡ ದೊಡ್ಡ ರಂಗೋಲಿ ಹಾಕುವುದು, ಬಣ್ಣ ತುಂಬುವುದು, ಗೊಂಬೆಗಳಿಗೆ ಸೀರೆ ಉಡಿಸಿ ಅಲಂಕಾರ ಮಾಡ್ತೀನಿ. ಈಗ ನಾನು ಒಂದು ಹಾಡನ್ನು ಹಾಡ್ತೀನಿ. ಈ ಹಾಡು ಬಾರಮ್ಮ ತಾಯೇ ಬಾರಮ್ಮ ಅಂತಂದು, ಇದು ಜಗನ್ಮಾತೆಗೆ ಮಡಿಲಕ್ಕಿ ತುಂಬುವ ಒಂದು ಸಾಂಪ್ರದಾಯಿಕವಾದ ಹಾಡು. ಇಂತಹ ಒಂದು ಹಾಡು ಇತ್ತೀಚೆಗೆ ಕಣ್ಮರೆ ಆಗ್ತಾ ಇದೆ. ಆದ್ದರಿಂದ ಈ ಹಾಡನ್ನು ಹಾಡಿದ್ದೇನೆ. ಈ ಹಾಡನ್ನು ಯೂಟ್ಯೂಬ್ನಲ್ಲಿ ಪ್ರಸ್ತುತಪಡಿಸಿದ ಸಂಗಮೇಶ್ ಹುನಗುಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಬಾರಮ್ಮ ತಾಯೇ ಬಾರಮ್ಮ, ಬಾರಮ್ಮ ತಾಯೇ ಬಾರಮ್ಮ, ಒಂದೊಂದೇ ಕಾಳಾಗಿ ಮಡಿಲಕ್ಕಿ ಚೆಲ್ಲುತ್ತ ಚಂದಾದಿ ಬಲಗಾಲ ಮುಂದಕ್ಕೆ ಇಡುತ್ತಲೀ ಬಾರಮ್ಮ ತಾಯೇ ಬಾರಮ್ಮ, ಬಾರಮ್ಮ ತಾಯೇ ಬಾರಮ್ಮ. ನಗುಮುಖದ ರಾಮನ ಅರಸಿನಿ ಬಾರಮ್ಮ, ಮುತ್ತು ರತ್ನಗಳ ಸೂರೆಯ ಮಾಡಮ್ಮ. ಬಂದು ನೀ ರವಿಕುಲದ ಜ್ಯೋತಿಯ ಬೆಳಗಮ್ಮ, ಬಂದು ನೀ ರವಿಕುಲದ ಜ್ಯೋತಿಯ ಬೆಳಗಮ್ಮ, ಪುಟ್ಟಿದ ಮನೆಗೆ ಸುಕೀರ್ತಿಯ ತಾರಮ್ಮ. ಬಾರಮ್ಮ ತಾಯೇ ಬಾರಮ್ಮ, ಬಾರಮ್ಮ ತಾಯೇ ಬಾರಮ್ಮ. ಒಂದೊಂದೇ ಕಾಳಾಗಿ ಮಡಿಲಕ್ಕಿ ಚೆಲ್ಲುತ್ತ ಚಂದಾದಿ ಬಲಗಾಲ ಮುಂದಕ್ಕೆ ಇಡುತ್ತಾಲಿ ಬಾರಮ್ಮ ತಾಯೇ ಬಾರಮ್ಮ. ಜನಕರಾಜನ ಸುಪುತ್ರಿ ನೀ ಬಾರಮ್ಮ, ಅಯೋಧ್ಯೆಯ ಸೌಭಾಗ್ಯವೇ ನೀನಮ್ಮ. ಹರಿಹರ ಬ್ರಹ್ಮಾದಿಗಳ ಮನದಲ್ಲಿ ನೆನೆಯುತ್ತ ಶ್ರೀಬಾಲ ಹನುಮಾನ ಜನನಿ ಜಾನಕಿಯೇ ಬಾರಮ್ಮ ತಾಯೇ ಬಾರಮ್ಮ, ಬಾರಮ್ಮ ತಾಯೇ ಬಾರಮ್ಮ, ಬಾರಮ್ಮ ತಾಯೇ ಬಾರಮ್ಮ. ಒಂದೊಂದೇ ಕಾಳಾಗಿ ಮಡಿಲಕ್ಕಿ ಚೆಲ್ಲುತ್ತ ಚಂದಾದಿ ಬಲಗಾಲ ಮುಂದಕ್ಕೆ ಇಡುತ್ತಲೀ ಬಾರಮ್ಮ ತಾಯೇ ಬಾರಮ್ಮ, ಬಾರಮ್ಮ ತಾಯೇ ಬಾರಮ್ಮ, ಬಾರಮ್ಮ ತಾಯೇ ಬಾರಮ್ಮ.